80% achievement, ಮಾನವ ದಿನ ಸಾಧನೆ 80% ಅಷ್ಟು ಅಚೀವ್ ಮಾಡಿದ್ದೀರಾ ಅಂತ. 80% ಒಳ್ಳೇದಾ ಅಂತ ನಾನು ಕೇಳಬೇಕಾಗಿದೆ. ಇಲ್ಲಿ ಯಾರ್ಡ್ ಸ್ಟಿಕ್ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಸರ್ಕಾರದ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ನಾವೀಗ ಬೇರೆ ಪಕ್ಕದ ಜಿಲ್ಲೆ ಕಂಪೇರ್ ಮಾಡಿದ್ರೆ ನಾವು ಯಾವ ರೀತಿ ಇದ್ದೀವಿ, ಅಥವಾ ಇಡೀ ಸ್ಟೇಟ್ ವೈಸ್ ಕಂಪೇರ್ ಮಾಡಿದರೆ how well is Davanagere district in all schemes, not only NREGA ಯೋಜನೆ, ಬೇರೆ ಎಲ್ಲದರಲ್ಲೂ ಕೂಡ ನಮ್ಮ ಸಾಧನೆ ಯಾವ ರೀತಿ ಇದೆ ಪಕ್ಕದ ಜಿಲ್ಲೆ ಕಂಪೇರ್ ಮಾಡಿದೆ ವಿದಿನ್ ಆ ಸ್ಟೇಟ್ ಅಥವಾ ಬೇರೆ ಸ್ಟೇಟ್ಸ್ ಕಂಪೇರ್ ಮಾಡಿದ್ರೆ where do we stand, ಅದು ನಮ್ಮ ಎಫಿಷಿಯನ್ಸಿ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಆಮೇಲೆ ಇನ್ನೊಂದಿದೆ ಅನ್ಎಂಪ್ಲಾಯ್ಮೆಂಟ್ ಅಲವೆನ್ಸ್ ಅಂತ, ಅದನ್ನೇನಾದರೂ ನಮ್ಮ ಜಿಲ್ಲೆಗೆ ಕೊಡ್ತಾ ಇದೀವ ನಾವು ಅಂತ.
ಮೇಡಮ್, ಹೋದ ವರ್ಷ ಯಾರಿಗೂ ಕೊಟ್ಟಿಲ್ಲ.
ರಿಜಿಸ್ಟರ್ ಅಲ್ಲ, ಅದು ಕ್ಲಾರಿಟಿ ಇರಲಿ. ನಾನು ಸುಮ್ಮನೆ ಮಾನವ ದಿನ ಹೆಚ್ಚು ಮಾಡಬೇಕು ಅಂತ ಅಲ್ಲ, ವ್ಯಾಲಿಡ್ ರೀಸನ್ ಇರಲಿ, ಯಾಕೆ ಕಡಿಮೆ ಇದೆ ಅಥವಾ ಎಲ್ಲಾದರೂ ನಾವು ಇನ್ಎಫಿಷಿಯೆಂಟ್ ಆಗ್ತಾ ಇದೀವ ಇಲ್ಲ ಅನ್ನೋದು ನಮ್ಮ ಕಂಪ್ಯಾರಿಸನ್ ಇರಬೇಕು.